ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಕಲಚೇತನರ ಸಂಘದ ಉಷಾ ಕಿರಣ್, ಮಹಿಳೆಯರು ಕೇವಲ ಆಧಾರ್ ಕಾರ್ಡ್ ತೋರಿಸಿ ರಾಜ್ಯದಾದ್ಯಂತ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣಿಸಬಹುದಾಗಿದೆ. ಆದರೆ ವಿಕಲಚೇತನರು ಸೇವಾ ಸಿಂಧು ಪೋರ್ಟಲ್ನಲ್ಲಿಯೇ ವಿಕಲಚೇತನರ ಬಸ್ ಪಾಸ್ ಮಾಡಿಸಬೇಕಿದ್ದು, ಇದಕ್ಕೆ ತೀವ್ರ ಸಂಕಷ್ಟ ಎದುರಿಸಬೇಕಿದೆ. ಹಾಗಾಗಿ ಮಹಿಳೆಯರಿಗೆ ನೀಡಿದ ರೀತಿಯಲ್ಲಿಯೇ ವಿಕಲಚೇತನರಿಗೂ ಅನುಕೂಲ ಮಾಡಿಕೊಡಬೇಕೆಂದು ಕೋರಿ ಜನವರಿ 2ರಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದಾಗಿ ಹೇಳಿದರು. ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಹೆಸರಿನಲ್ಲಿ ಶ್ರೀಮಂತ ಮಹಿಳೆಯರಿಗೂ ಪ್ರತಿ ತಿಂಗಳು 2000 ರೂಪಾಯಿ ನೀಡುತ್ತಿದೆ. ಆದರೆ ವಿಕಲಚೇತನರಿಗೆ ಮಾತ್ರ 800, 1200 ನೀಡುತ್ತಿದೆ. ಉಳ್ಳವರಿಗೆ ಉಚಿತವಾಗಿ ನೀಡುವ ಬದಲು ವಿಕಲಚೇತನರು, ಲೈಂಗಿಕ ಅಲ್ಪಸಂಖ್ಯಾತರು ಮತ್ತು HIV ಪೀಡಿತರಿಗೆ ಯಾಕೆ 2000 ರೂಪಾಯಿ ಮಾಸಾಶನ ನೀಡಬಾರದು ಎಂದು ಪ್ರಶ್ನಿಸಲಾಗುವುದು. ಈ ಕುರಿತು ರಾಜ್ಯದಾದ್ಯಂತ ಮನವಿ ಸಲ್ಲಿಸುವ ಕಾರ್ಯಕ್ರಮ ಜನವರಿ 2ರಂದು ಇದ್ದು, ಅದರ ನಂತರ ಸರ್ಕಾರ ಕ್ರಮ ವಹಿಸದಿದ್ದರೆ ಮುಂದಿನ ಹೋರಾಟದ ಬಗ್ಗೆ ಚಿಂತನೆ ನಡೆಸುವುದಾಗಿ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸಿ ಎಲ್ಲಿಗಾದರೂ ಉಚಿತ ಪ್ರಯಾಣ ಮಾಡಬಹುದಾಗಿದೆ. ಆದರೆ ವಿಕಲಚೇತನರು ಬಸ್ ಪಾಸ್ ಮಾಡಿಸಲು ತೀವ್ರ ಸಂಕಷ್ಟ ಎದುರಿಸುವಂತಾಗಿದೆ. ಪ್ರಸ್ತುತ ವಿಕಲಚೇತನ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣಿಸಬಹುದಾಗಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅವಧಿ ಮುಗಿದ ನಂತರ ಮತ್ತೆ ಸಮಸ್ಯೆ ಎದುರಾಗಲಿದೆ. ಹಾಗಾಗಿ ವಿಕಲಚೇತನರಿಗೆ ಶಾಶ್ವತವಾಗಿ ಉಚಿತ ಪ್ರಯಾಣಕ್ಕೆ ಅನುಕೂಲವಾಗುವಂತೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕೆಂದು ಕೋರಿದ್ರು. ರಾಜ್ಯದಲ್ಲಿ ಸುಮಾರು 15,000 ಮಂದಿ ವಿಕಲಚೇತನರಿದ್ದಾರೆ. ಬಸ್ನಲ್ಲಿ ಸೀಟು ದೊರೆಯದ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಎಲ್ಲಾ ವಿಕಲಚೇತನರಿಗೆ ಉಚಿತ ಪ್ರಯಾಣಕ್ಕೆ ಅನುವು ಮಾಡಿಕೊಡಲು ಜನವರಿ 2ರಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಅಂದ್ರೆ ಅಷ್ಟೊಂದು ಪ್ರಾಬ್ಲಮ್ ಇರೋ ರಾಜ್ಯ ನಮ್ದು. 1400 ರೂಪಾಯಿ ಅದು ಪರ್ಸೆಂಟೇಜ್ ಮೇಲೆ ಡಿಪೆಂಡ್ ಮಾಡಿ ಕೊಡ್ತಾರೆ ಪಿಂಚಣಿಗಳನ್ನ. ಇವತ್ತು 40ರಿಂದ 65% ಏನಿದೆಯೋ ಅವ್ರಿಗೆ 800 ರೂಪಾಯಿ ಪಿಂಚಣಿ ಕೊಡುತ್ತೆ. ಮತ್ತೆ 70ರಿಂದ 100% ಏನಿದೆಯೋ ಅವ್ರಿಗೆ 1400 ಕೊಡುತ್ತೆ. ಈ 1400 ರೂಪಾಯಿ ನಮ್ಗೆ ಯಾವ್ದಕ್ಕೂ ಸಾಕಾಗಲ್ಲ. 2000 ರೂಪಾಯಿ ನೀವು ಏನು ಹೆಣ್ಮಕ್ಳು ಕೊಡ್ತಾ ಇದ್ದೀರೋ, ಅದರಲ್ಲಿ ಶ್ರೀಮಂತರು ಕೊಡ್ತಾ ಇದ್ದೀರೋ, ಹೆಣ್ಮಕ್ಳಲ್ಲಿ ಶ್ರೀಮಂತರು ಇದ್ದಾರೆ. At least HIV patient, sex worker ಇರೋರು, ಇಲ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ಸು, ಇಲ್ಲ ಅಂತ ಹೇಳಿದ್ರೆ ಅಂಗವಿಕಲರು, ಈ ತರ ಜನ ನಿಮ್ ಕಣ್ಣಕ್ಕೆ ಕಾಣಿಸಿಲ್ಲ ಅನ್ನೋದು ನಾವು ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಸೊ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಸ್ಟ್ರಾಂಗ್ ಆಗಿ ನಮ್ಮ ಜಿಲ್ಲೆದಿಂದನೇ ಸ್ಟಾರ್ಟ್ ಆಗಲಿ. ಇದು ಒಂದು ಹೋರಾಟ ಅಂತ ಸೈಟ್ ಕೇಳಿದ್ರೆ ಇದು ನಮ್ದು ಹಕ್ಕು, ಇದು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅಟ್ಲೀಸ್ಟ್ ಹೇಗೆ ಇದು ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ ಅವ್ರಿಗೆ. ಬಸ್ ಪಾಸ್ ಅಂದ್ರೆ ಈಗ ವಿಕಲ ಒಬ್ಬ ಜೀವ ಕಳಿಸಿದ್ರೆ ಇಲ್ಲಿ ನೋಡಿ ಸರ್, 1ನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. 1ನೇ ತಾರೀಕು 660 ರೂಪಾಯಿ DD, ಅದು ಕೂಡ DD online portal ಮುಖಾಂತರ ಸೇವಾ ಸಿಂಧುವಲ್ಲೇ ಮಾಡಬೇಕು. ಅಂಗವಿಕಲರು, ಯಾವುದೇ ಅಂಗವಿಕಲರು ನೀವು 100% ಇರ್ರಿ, ನೀವು ಕೆಳಗಡೆ ಕುತ್ಕೊಂಡು ಹೋಗ್ರಿ, ನೀವು ವೀಲ್ ಚೇರ್ ಹೋಗ್ರಿ, ಅವರು ಮಾತ್ರ ಎಲ್ಲರೂ ಪೋರ್ಟಲ್ ಅಲ್ಲೇ ಆಗ್ಬೇಕು.
ಸರ್, ಎಲ್ಲದಕ್ಕೂ ಅಲ್ಲಿ ಆನ್ಲೈನ್ ಹೋಗಿ ಮಾಡೋಕ್ಕಾಗಲ್ಲ ಸರ್. ಇವರು ಆಧಾರ್ ಕಾರ್ಡ್ ತೋರಿಸಿದ್ರೆ ಮಾತ್ರ ಬಸ್ಸಲ್ಲಿ ಫ್ರೀ. ನಾವು ಮಾತ್ರ ಈ ರೂಲ್ಸು ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು ಸರ್. ಇಲ್ಲಿ ಹಾಕಿದ್ದಾರೆ 660 ರೂಪಾಯಿ DD ಕಟ್ಟಬೇಕು.
Vijayaraj, CTV news, Chikkaballapur.